ಬಿಪಿ ಹಾ ಕೂತ್ಕೊಳ್ಳಿ ಮತ್ತೆ ಮಾತಾಡಿ ಕೂತ್ಕೊಳ್ಳಿ ಇದನ್ನ ಬಿಜಪಿ ಪ್ರೋಗ್ರಾಮ್ ಅಂತ ಕೊಂಡಿದ್ದೀರಾ ಕಾಂಗ್ರೆಸ್ ಗವರ್ನಮೆಂಟ್ ಇರೋದು ಬಿಜಪಿ ಗುಣಗಾನ ಮಾಡೋ ಬೈ ಮುಚ್ಚಿಬಿಡಿ ಆರ್ ಯು ಥಿಂಕಿಂಗ್ ಇಟ್ಸ್ ಬಿಜಪಿ ಪ್ರೋಗ್ರಾಮ್ ಬೈ ಮುಚ್ಚಿ ಕೂತ್ಕೊಳ್ಳೋ ಸಿದ್ದರಾಮ್ ಸರ್ಕಾರ ಇನ್ ಸ್ಟೇಟ್ ಅಲ್ಲಿ ನಮ್ಮ ಸರ್ಕಾರ ಅಲ್ಲ ಸರ್ ರೈಟ್ ಸರ್ please

ಉತ್ಸಾಹ ಇದೆ ಬಟ್ ನೀವು ಕೂತ್ಕೊಂಡು ಇಲ್ಲಿ ಸಿದ್ದರಾಮಯ್ಯ ಪ್ರೋಗ್ರಾಮ್ ಇದು ಅಂದ್ರೆ ನಾನ್ ಬಿ ಜೆ ಪಿ ಸಂಸದ ಇಲ್ಲಿ ಇರ್ಬೇಕು ಬೇಡವಾ